O G ಸದ್ದಿನ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲೆಗೆ pavan kalyan ಭೇಟಿಯನ್ನ ಕೊಡ್ತಾ ಇದ್ದಾರೆ. ಚಿಂತಾಮಣಿಯ ಚಿನ್ನಸಂದ್ರದಲ್ಲಿ ಬೃಹತ್ ವೇದಿಕೆ ಕೂಡ ಸಜ್ಜಾಗಿದೆ. ನಿವೃತ್ತ ನ್ಯಾಯಮೂರ್ತಿಗಳಾದ ವಿ ಗೋಪಾಲ ಗೌಡರ ಬರ್ತ್ಡೇಗೆ ಬರ್ತಾ ಇರುವಂತಹ pavan kalyan. O G ಸದ್ದಿನ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲೆಗೆ pavan kalyan ಅವರ ಆಗಮನ ಆಗ್ತಾ ಇದೆ. ಚಿಂತಾಮಣಿಯ ಚಿನ್ನಸಂದ್ರದಲ್ಲಿ ಬೃಹತ್ ವೇದಿಕೆ ಕೂಡ ಸಜ್ಜಾಗಿದೆ. ನಿವೃತ್ತ ನ್ಯಾಯಮೂರ್ತಿಗಳಾದ ವಿ ಗೋಪಾಲಗೌಡರ ಬರ್ತ್ಡೇಗೆ pavan kalyan ಬರ್ತಾ ಇದ್ದಾರೆ. ಮಾಧುರಿ ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಟೀಮ್ನಿಂದ ಸಿದ್ಧತೆಗಳು ಕೂಡ ಆಗಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ನಿರೀಕ್ಷೆ ಇದೆ. ಮೂವತ್ತು ಸಾವಿರ ಕುರ್ಚಿಯನ್ನ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಪಾಸ್ ಮೂಲಕ ಜನರಿಗೆ ಎಂಟ್ರಿಯನ್ನ ನೀಡೋದಕ್ಕೆ ಸಿದ್ಧತೆಗಳಾಗಿದೆ. ಯಾವುದೇ ರೀತಿಯಾದಂತಹ ಅವಘಡಗಳು ಸಂಭವಿಸದಂತೆ ಸಕಲ ರೀತಿಯಾದಂತಹ ತಯಾರಿಯನ್ನ ನಡೆಸಿಕೊಳ್ಳಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಾಜಪ್ಪ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಅಲ್ಲಿ ಆ, ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದವರ ಜೊತೆಗೂ ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಈ ಸಂದರ್ಭದಲ್ಲಿ, ಬನ್ನಿ ನೋಡೋಣ.
ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ವಿ ಗೋಪಾಲ್ರವರು ಇದೇ ಚಿಂತಾಮಣಿ ತಾಲೂಕಿನ ಪೆದ್ದೂರು ಗ್ರಾಮದ ನಿವಾಸಿಗಳು. ಈಗ ಅವರ ಎಪ್ಪತ್ತೈದನೇ ವಸಂತಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು. ಈಗ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈಗ ಬೃಹತ್ ಒಂದು ವೇದಿಕೆ ನಿರ್ಮಾಣ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈಗ ಈ ಕಾರ್ಯಕ್ರಮಕ್ಕೆ ನಟ pavan kalyan ಮತ್ತೆ ಡಿ ಸಿ ಎಂ ಆಗಿರ್ತಕ್ಕಂಥ pavan kalyan ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಬಗ್ಗೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಭದ್ರತಾ ದೃಷ್ಟಿಯಿಂದ ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ ಅಂತೇಳಿ ಸ್ವತಃ ಈ ಕಾರ್ಯಕ್ರಮದ ಜವಾಬ್ದಾರಿನ ಹೊತ್ತಿರ್ತಕ್ಕಂಥ, ಈ ಕಾರ್ಯಕ್ರಮದ ಮ್ಯಾನೇಜ್ಮೆಂಟ್ ಹೊತ್ತಿರ್ತಕ್ಕಂಥ ಲಿಯೋ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಜಿ ಕೃಷ್ಣ ಅವರ ಜೊತೆ ಇದ್ದಾರೆ. ಸರ್, ಈಗ ಈ ಒಂದು pavan kalyan ಕರೆಸ್ತಾ ಇದ್ದೀರಿ ಗೋಪಾಲ್ ಗೌಡರ ಒಂದು ಹುಟ್ಟುಹಬ್ಬಕ್ಕೆ, ಯಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಾ, ಏನೆಲ್ಲ ಕ್ರಮಗಳು ಕೈಗೊಂಡಿದೆ ಸರ್?
ಸರ್, ಈಗಾಗಲೇ ಹೇಳಿದ್ದೀನಲ್ಲ, ಮ್ಯಾಂಡೇಟ್ರಿ ಪಾಸ್ ಇರ್ಬೇಕು ಸರ್. ಕಂಪಲ್ಸರಿ ಪಾಸ್ ಇರೋರ್ಗೆ ಮಾತ್ರ ಎಂಟ್ರಿ. ಅದರಲ್ಲಿ ನಾವು different different three types of pass ಮಾಡಿದ್ದೀವಿ. ಕಾಮನ್ ಪಾಸ್ ಒಂದು ಮಾಡಿದ್ದೀವಿ, ಮತ್ತು ಸ್ಪೆಷಲ್ ಪಾಸ್ ಒಂದು ಮಾಡಿದ್ದೀವಿ, ಸೆಲೆಬ್ರಿಟಿ ಪಾಸ್ ಅಂತ ಮಾಡಿದ್ದೀವಿ. ಸೆಲೆಬ್ರಿಟಿ ಪಾಸ್ ಬಂದು ಸಾವಿರ ಜನಕ್ಕೆ ಮಾತ್ರ ಇರುತ್ತೆ, ಮತ್ತು ಈ ಸ್ಪೆಷಲ್ ಪಾಸ್ ಬಂದು ನಾಲ್ಕು ಸಾವಿರ ಜನಕ್ಕೆ ಇರುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಕಾಮನ್ ಪಾಸ್ ಬಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನಕ್ಕಿರುತ್ತೆ. ಯಾರು ನಮ್ಮ ಬೌನ್ಸರ್ಸ್ಗಾಗಲಿ ಪೊಲೀಸ್ಗಾಗಲಿ ನಾವು ಈಗಾಗಲೇ ಮಾಹಿತಿ ತಿಳಿಸಿದ್ದೀವಿ, ಪಾಸ್ ಇರೋರ್ಗೆ ಮಾತ್ರ ಒಳಗಡೆ ಎಂಟ್ರಿ ಅಂತ. ಪಾಸ್ ಇಲ್ಲದೆ ಇರೋ ಯಾರಿಗೂ ಒಳಗಡೆ ಎಂಟ್ರಿ ಮಾಡಲ್ಲ ಸರ್. ಇದೇ ಭದ್ರತಾ ದೃಷ್ಟಿಯಿಂದಾನೇ ಯಾವುದೇ ರೀತಿ ಅನಾಹುತ ಅನಾಹುತ ಆಗಬಾರ್ದು ಅಂತ ನಾವು ಈ ರೀತಿ ಪಾಸಸ್ ಸಿಸ್ಟಮನ್ನು ತ
ಸರ್, ಈಗ ಪಾವಗಡದಿಂದ ತುಮಕೂರಿಂದ ಅಭಿಮಾನಿಗಳು ಬರ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಲಕ್ಷಕ್ಕೂ ಹೆಚ್ಚಿನ ಅಭಿಮಾನಿಗಳು ಇಲ್ಲಿ ಸೇರ್ತಕ್ಕಂಥಲ್ಲಿ ಒಂದು ನೂಕು ನುಗ್ಗಲು ಆಗ್ಬೋದು. ಯಾಕಂದ್ರೆ ತಮಿಳುನಾಡಿನಲ್ಲಿರ್ತಕ್ಕಂಥ ಒಂದು ಕಾಲ್ತುಳಿತ ಪ್ರಕರಣ ಇಲ್ಲಿ ಮರುಕಳಿಸಬಾರ್ದು ಅಂತೇಳಿ ಅದೇ ನಿಟ್ಟಿನಲ್ಲಿ ಏನೋ ಕ್ರಮ ಕೈಗೊಂಡಿದ್ದೀರಾ?
ಸರ್, ಅದೇ ಅದೇ ರೀತಿ ಇಲ್ಲ, ನೀವು ಹೇಳಿದ್ರಲ್ಲ ಈ ನೂಕುನುಗ್ಗಲು ಆಗ್ಬಾರ್ದಂತಾನೆ ಕಂಪಾರ್ಟ್ಮೆಂಟ್ಸ್ ಅಂತ ಮಾಡಿದೀವಿ ಸರ್. ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಸಾವಿರ ಸಾವಿರ ಜನನ ಕುತ್ಕೊಳ್ಳೋ ಅಂತ ಆಸನ ವ್ಯವಸ್ಥೆ ಮಾಡಿದ್ದೀವಿ. ಆ ಕಂಪಾರ್ಟ್ಮೆಂಟ್ನ ಮಾನಿಟರ್ ಮಾಡೋದಕ್ಕೆ ವಾಲಂಟಿಯರ್ಸ್, ನಮ್ಮ ವಾಲಂಟಿಯರ್ಸ್ ಇಪ್ಪತ್ತು ಜನ ಇರ್ತಾರೆ, ಬೌನ್ಸರ್ಸ್ ಐದು ಜನ ಇರ್ತಾರೆ, bouncers along with walkie talkie ಇರ್ತಾರೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಪೋ ಕರ್ನಾಟಕ ಪೊಲೀಸ್ ಇಲಾಖೆಯವರು, ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆಯವರು ಒಂದು ಐದು ಜನ ಇರ್ತಾರೆ. ಈ ರೀತಿ compartments one to twenty five to ತರ್ಟಿವರೆಗೂ ಮಾಡ್ತೀವಿ. ಇನ್ ಕೇಸ್ ಯಾರಾದರೂ ಆದರೂ ಪಾಸ್ ಇಲ್ಲದೆ ಇದ್ರೂ ಬಂದರೆ ಅಂಥವ್ರಿಗೆ ನಿಲ್ತ್ಕೊಂಡು ನೋಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ ಸರ್.
ಇದಿಷ್ಟು ಇಲ್ಲಿನ ವ್ಯವಸ್ಥಾಪಕರು ಹಾಗೂ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನವೀನ್ ಜಿ ಕೃಷ್ಣ ಅವರು ಹೇಳ್ತಕ್ಕಂಥ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ತಮಿಳುನಾಡಿನ ಕರೂರಿನ ನಡೆದಂತಹ ಒಂದು ಘಟನೆ ಇಲ್ಲಿ ಮರುಕಳಿಸಬಾರದು. ಯಾಕಂದ್ರೆ O G cinema ಈ ಸೂಪರ್ ಡೂಪರ್ ಹಿಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಸಹ ಸಾಕಷ್ಟು ನೂಕು ಇಲ್ಲಿ ಒಂದು ಸಾಗರೋಪಾದಿಯಲ್ಲಿ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಬಿಗಿ ಭದ್ರತೆ ಸಹ ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನವೀನ್ ಜಿ ಕೃಷ್ಣ ಅವರು ಸಹ ಈ ಒಂದು ಜವಾಬ್ದಾರಿಯನ್ನು ಹೊತ್ತು ಆ ಎಲ್ಲ ರೀತಿಯ ಒಂದು ಕ್ರಮಗಳನ್ನು ಕೈಗೊಂಡಿರ್ತಕ್ಕಂಥದ್ದು. Rajappa, Guarantee News, Chikkaballapur.